ಆಗ್ಲೇ ನೋಡಿ, ಮೂವರು ಶಂಕಿತ ಉಗ್ರರನ್ನ ಬಂಧನ ಮಾಡಲಾಗಿದೆ. ಈ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ತನಿಖೆಯ ಸಂದರ್ಭದಲ್ಲಿ ಒಂದೊಂದೇ ಸ್ಫೋಟಕ ಸೀಕ್ರೆಟ್ಗಳು ಇದೀಗ ಬಯಲಾಗ್ತಾ ಇದೆ. ಎನ್ಐಎ ಅಧಿಕಾರಿಗಳಿಂದ ಮೂವರು ಶಂಕಿತ ಉಗ್ರರ ಬಂಧನ ಕೇಸ್ ಏನಾಗಿತ್ತಲ್ಲ, ಆ ಕೇಸ್ ತನಿಖೆ ನಡೀತಾ ಇದೆ. ತನಿಖೆಯ ಸಂದರ್ಭದಲ್ಲಿ ಒಂದೊಂದೇ ಸ್ಫೋಟಕ ವಿಚಾರಗಳು, ಸೀಕ್ರೆಟ್ಗಳು ಬಯಲಾಗ್ತಾ ಇದೆ. ಮುಸ್ಲಿಂ ರಾಷ್ಟ್ರಗಳಿಗೆ ಪರಾರಿಯಾಗೋದಕ್ಕೆ ಬಿಗ್ ಪ್ಲಾನ್ ಆಗಿತ್ತು. ಮುಸ್ಲಿಂ ರಾಷ್ಟ್ರದಲ್ಲಿ ಇದ್ಕೊಂಡೆ ವಿಧ್ವಂಸಕ ಕೃತ್ಯಕ್ಕೆ ಉಗ್ರ ಪ್ಲಾನ್ ಅನ್ನ ಮಾಡ್ತಾ ಇದ್ದ. ಬಾಂಗ್ಲಾದೇಶಕ್ಕೆ ಎಸ್ಕೇಪ್ ಆಗೋದಕ್ಕೆ ಪ್ಲಾನ್ ಅನ್ನ ಹಾಕಿದಂತಹ ಉಗ್ರ ನಾಸಿರ್ ಸಿನಿಮಾ ಸ್ಟೈಲ್ ನಲ್ಲಿಯೇ ಎಸ್ಕೇಪ್ ಆಗೋದಕ್ಕೆ ಬ್ಲೂ ಪ್ರಿಂಟ್ ರೆಡಿ ಆಗಿತ್ತು. ಸಮುದ್ರದ ಮೂಲಕ ಎಸ್ಕೇಪ್ ಆಗೋದಕ್ಕೆ ರೆಡಿ ಆಗಿತ್ತು ರೂಟ್ ಮ್ಯಾಪ್. ಎಸ್ಕೇಪ್ ಆದ್ಮೇಲೆ ಬಾಂಗ್ಲಾದೇಶದಲ್ಲಿ ಏನೇನು ಮಾಡಬೇಕು ಅನ್ನೋದರ ಕುರಿತು ಕೂಡ ಮಾತುಕತೆಗಳು ಕೂಡ ಈಗಾಗಲೇ ಆಗೋಗಿತ್ತು ಅನ್ನೋದು ಗೊತ್ತಾಗ್ತಾ ಇದೆ ತನಿಖೆಯ ಸಂದರ್ಭದಲ್ಲಿ. ಜೈಲಿನಲ್ಲೇ ಇದ್ಕೊಂಡು ಹಲವು ಪ್ಲಾನ್ಗಳನ್ನ ರೂಪಿಸಿದಂತಹ ಟೆರರಿಸ್ಟ್ TNasir, ಅದು ಕೂಡ ParappanaAgrahara ಜೈಲಿನಲ್ಲಿ ಇದ್ಕೊಂಡು ಒಂದು ಟೀಮ್ ರೆಡಿ ಮಾಡಿಕೊಂಡು ಯಾವ ರೀತಿಯಾಗಿ ParappanaAgrahara ಜೈಲಿನಿಂದ ಎಸ್ಕೇಪ್ ಆಗಬೇಕು ಅನ್ನೋದ್ರ ಕುರಿತು ಒಂದಷ್ಟು ಪ್ಲಾನ್ಗಳನ್ನ ರೂಪಿಸ್ಕೊಂಡು ರೂಟ್ ಮ್ಯಾಪ್ ಅನ್ನ ಕೂಡ ಈಗಾಗಲೇ ಮಾಡ್ಕೊಳ್ಳಾಗಿತ್ತು ಅನ್ನೋದು ತನಿಖೆಯ ಸಂದರ್ಭದಲ್ಲಿ ಗೊತ್ತಾಗ್ತಾ ಇದೆ. ನೋಡಿ, ರಾಷ್ಟ್ರೀಯ ತನಿಖಾ ದಳ ಇದೆಯಲ್ಲ, ಬೆಂಗಳೂರು ಮತ್ತೆ ಕೋಲಾರದಲ್ಲಿ ಒಟ್ಟು ಐದು ಕಡೆ ದಾಳಿ ಕೂಡ ಮಾಡಿತ್ತು. ಮೂವರು ಶಂಕಿತ ಉಗ್ರರನ್ನ ಈಗಾಗಲೇ ಬಂಧನ ಕೂಡ ಮಾಡಿದೆ. ಬಂಧನ ಆದ ಸಂದರ್ಭದಲ್ಲಿ ಕುತೂಹಲಕ್ಕೂ ಕೂಡ ಕಾರಣ ಆಗಿತ್ತು, ಯಾವ ರೀತಿಯಾಗಿ ಈತ ಎಸ್ಕೇಪ್ ಆಗೋದಕ್ಕೆ ಪ್ಲಾನ್ ಅನ್ನ ಮಾಡ್ಕೊಳ್ತಾ ಇದ್ದ, ಯಾರ್ಯಾರ ಸಹಾಯವನ್ನ ಕೂಡ ಪಡೆದುಕೊಂಡಿದ್ದ, ಇನ್ನು ಎಷ್ಟು ಜನ ಇದ್ದಾರೆ ಈತನ ಹಿಂದೆ ಅನ್ನೋದರ ಕುರಿತು ಕುತೂಹಲಕ್ಕೂ ಕೂಡ ಕಾರಣ ಆಗಿತ್ತು. ತನಿಖೆಯಾದಂತಹ ಸಂದರ್ಭದಲ್ಲಿ ಇದೀಗ ಒಂದೊಂದೇ ವಿಚಾರಗಳು ಕೂಡ ಬಯಲಿಗೆ ಬರ್ತಾ ಇದೆ. ಜೀವಾವಧಿ ಶಿಕ್ಷೆ ಅನುಭವಿಸ್ತಾ ಇರುವಂತಹ ನಾಸೀರ್ ಜೈಲಿನಲ್ಲೇ ಇದ್ಕೊಂಡು ಹಲವು ರೀತಿಯಾದಂತಹ ಪ್ಲಾನ್ಗಳನ್ನ ರೂಪಿಸ್ಕೊಂಡಿದ್ದಂತಹ ಈತ ಹೊರಗಡೆ ಯಾವ ರೀತಿಯಾಗಿ ಬರಬೇಕು ಅನ್ನೋದರ ಕುರಿತು ಸ್ಕೆಚ್ಗಳನ್ನ ಕೂಡ ಹಾಕೊಂಡಿದ್ದ. ಹೊರ ಬಂದ ಮೇಲೆ ಎಲ್ಲಿಗೆ ಹೋಗ್ಬೇಕು, ಹೋದ ನಂತರ ಏನ್ ಮಾಡ್ಬೇಕು, ಎಲ್ಲಿ ಸ್ಟೇ ಮಾಡ್ಬೇಕು ಅನ್ನೋದ್ರ ಕುರಿತು ಕಂಪ್ಲೀಟ್ ಆಗಿ ಪ್ಲಾನ್ ಅನ್ನ ಕೂಡ ಮಾಡ್ಕೊಂಡಿದ್ದ. ಮಾರ್ಗ ಮಧ್ಯೆ ಬ್ಲಾಸ್ಟ್ ಮಾಡಿಸಿ ಪೊಲೀಸ್ ಡ್ರೆಸ್ ನಲ್ಲಿ ಎಸ್ಕೇಪ್ ಆಗೋದಕ್ಕೆ ಸ್ಕೆಚ್ ಅನ್ನ ಕೂಡ ಹಾಕಿದ್ದ ನಾಸೀರ್ ಅನ್ನೋದು ಗೊತ್ತಾಗ್ತಾ ಇದೆ. ಕರ್ನಾಟಕದಿಂದ ಕೇರಳ, ಆ ನಂತರ ಪಶ್ಚಿಮ ಬಂಗಾಳದಿಂದ ಬಾಂಗ್ಲಾದೇಶವನ್ನ ಸೇರುವಂತಹ ಪ್ಲಾನ್ಗಳು ಕೂಡ ಆಗಿತ್ತು ಅನ್ನೋದು ಗೊತ್ತಾಗ್ತಾ ಇದೆ ತನಿಖೆಯ ಸಂದರ್ಭದಲ್ಲಿ. ಕೇರಳದ ನಂತರ ಸಮುದ್ರದ ಮೂಲಕವೇ ಬಾಂಗ್ಲಾವನ್ನ ತಲುಪೋದಕ್ಕೆ ಪ್ಲಾನ್ಗಳನ್ನ ಕೂಡ ಮಾಡ್ಕೊಂಡಿದ್ದ ಜುನೈದ್ ಸ್ಲೀಪರ್ ಸೆಲ್ಸ್ಗಳ ಜೊತೆ ಮುಂದಿನ ಪ್ಲಾನ್ಗಳ ಕುರಿತು ಚರ್ಚೆಗಳು ಕೂಡ ಆಗಿತ್ತು. ಮುಸ್ಲಿಂ ರಾಷ್ಟ್ರವನ್ನ ಸೇರ್ಕೊಂಡ್ರೆ ಸಾಕು, ಗ್ರೇಟ್ ಆಗಿ ಎಸ್ಕೇಪ್ ಆಗಬಹುದು ಅಂತ ಹೇಳಿ ಭಾವಿಸಿದಂತಹ ನಾಸೀರ್ ಅಲ್ಲಿಂದ ತಾನು ಆಡಿದ್ದೇ ಆಟ, ದೊಡ್ಡ ದೊಡ್ಡ ವಿಧ್ವಂಸಕ ಕೃತ್ಯವನ್ನ ನಡೆಸೋದಕ್ಕೆ ಪ್ಲಾನ್ಗಳನ್ನ ಕೂಡ ಮಾಡ್ಕೊಂಡಿದ್ದ.
ವಿದೇಶದಲ್ಲಿ ಇರುವಂತಹ ಜುನೈದ್ ಮೂಲಕ ಸ್ಲೀಪರ್ ಸೆಲ್ಸ್ಗಳ ಜೊತೆ ಮಾತುಕತೆಗಳು ಕೂಡ ಆಗ್ತಾ ಇತ್ತು ಅನ್ನೋದು ಗೊತ್ತಾಗ್ತಾ ಇದೆ. ಸ್ಲೀಪರ್ ಸೆಲ್ಸ್ಗಳ ಜೊತೆ ಮಾತಾಡಿ ತಾಯಿಗೆ ಮಾಹಿತಿಯನ್ನ ನೀಡ್ತಾ ಇದ್ದಂತಹ ಜುನೈದ್ ಫಂಡ್ ಮತ್ತೆ ಬೇಕಾದಂತಹ ದಾಖಲೆಗಳು, ಎಕ್ಸಿಟ್ ಮತ್ತೆ ಯಾವ ರೀತಿಯಾಗಿ ಪ್ಲಾನ್ ಅನ್ನ ಎಕ್ಸ್ಪ್ಲೋರ್ ಮಾಡಬೇಕು ಅನ್ನೋದರ ಕುರಿತು ತನಿಖೆ ಸಂದರ್ಭದಲ್ಲಿ ಒಂದೊಂದೇ ವಿಚಾರಗಳು ಬಯಲಾಗ್ತಾ ಇದೆ. ಏನೆಲ್ಲ ಪ್ಲಾನ್ ಆಗಿತ್ತು ಅಂತ ಹೇಳಿ ಎಲ್ಲದಕ್ಕೂ ಮೇನ್ ಸೋರ್ಸ್ ಜುನೈದ್ ವಿದೇಶದಲ್ಲಿ ಇದ್ಕೊಂಡು ಸ್ಲೀಪರ್ ಸೆಲ್ಸ್ಗಳಿಗೆ ಆತನಿಂದಲೇ ಕಮ್ಯುನಿಕೇಶನ್ ಆಗ್ತಾ ಇತ್ತು. ಬಾಂಗ್ಲಾದೇಶಕ್ಕೆ ಟಿ ನಾಸಿರನ್ನ ಎಸ್ಕೇಪ್ ಮಾಡಿಸ್ಬೇಕು, ಅದಾದ್ಮೇಲೆ ವಿಧ್ವಂಸಕ ಕೃತ್ಯಗಳನ್ನ ಮಾಡಬೇಕು ಅಂತ ಹೇಳಿ ಪ್ಲಾನ್ಗಳು ಕೂಡ ಆಗಿತ್ತು. ಭಾರತದಲ್ಲಿ ಎಲ್ಲಾದ್ರೂ ಒಂದ್ ಕಡೆ ಬ್ಲಾಸ್ಟ್ ಮಾಡಬೇಕು ಅನ್ನೋದರ ಕುರಿತು ಒಂದಷ್ಟು ಮಾತುಕತೆಗಳಾಗಿತ್ತು ಅನ್ನುವಂತಹ ಶಂಕೆಗಳು ಕೂಡ ವ್ಯಕ್ತವಾಗಿದ್ವು. ಅದಕ್ಕೆ ತಕ್ಕನಂತೆ ಎಲ್ಲ ಪ್ಲಾನ್ಗಳು ಕೂಡ ಮಾಡ್ಕೊಂಡಿದ್ದಾರೆ ಅನ್ನೋ ತನಿಖೆ ಸಂದರ್ಭದಲ್ಲಿ ಗೊತ್ತಾಗ್ತಾ ಇದೆ. ತಾನು ಆಕ್ಟಿವ್ ಆಗಿದ್ದೀನಿ ಅನ್ನೋ ಮೆಸೇಜ್ ಅನ್ನ ನೀಡೋದಕ್ಕೆ ಪ್ಲಾನ್ಗಳ ಮೂಲಕ ಈ ಶಂಕೆಗಳು ವ್ಯಕ್ತವಾಗ್ತಾ ಇದೆ. ಮೂವರು ಶಂಕಿತರ ಕಾಂಟ್ಯಾಕ್ಟ್ ನಲ್ಲಿ ಇರೋರ ಬಗ್ಗೆ ಇದೀಗ ತನಿಖೆಯನ್ನ ನಡೆಸ್ತಾ ಇದ್ದಾರೆ ಎನ್ಐಎ ಅಧಿಕಾರಿಗಳು. ಈಗಾಗಲೇ ಏನು ಮೂವರನ್ನ ವಶಕ್ಕೆ ಪಡೆದುಕೊಂಡಿದ್ದಾರಲ್ಲ, ಅವರು ಯಾರ್ಯಾರ ಜೊತೆ ಮಾತುಕತೆಯನ್ನ ನಡೆಸ್ತಾ ಇದ್ರು, ಯಾವ ರೀತಿಯಾಗಿ ಮಾತುಕತೆ ಆಡ್ತಾ ಇದ್ರು, ಹೇಗೆಲ್ಲ ಸ್ಕೆಚ್ಗಳು ಹಾಕೊಂಡಿದ್ರು, ಯಾವ ರೀತಿಯಾಗಿ ಪ್ಲಾನ್ ಇತ್ತು, ಇದೆಲ್ಲದರ ಕುರಿತು ಸೋರ್ಸ್ ಯಾವ ರೀತಿಯಾಗಿತ್ತು, ತನಿಖೆ ನಡೀತಾ ಇದೆ. ಇನ್ನೊಂದಷ್ಟು ಸ್ಫೋಟಕ ಮಾಹಿತಿಗಳು ಲಭ್ಯವಾಗುವ ಸಾಧ್ಯತೆಗಳಿದೆ.